ನಮಸ್ಕಾರ ಫ್ರೆಂಡ್ಸ್, ಊಹಿಸಿ, ನಮ್ಮ ಸೌರವ್ಯೂಹಕ್ಕೆ ಬಂದಿರುವ ಒಂದು ಅತಿಥಿ, ಅದು ನಮ್ಮ ಸೂರ್ಯನಿಂದ ಹೊರಗಿನ ಗ್ಯಾಲಕ್ಸಿಯಿಂದ ಬಂದಿದೆ. ಧೂಮಕೇತು 3I/ATLAS ಅಂತರತಾರಾ ವಸ್ತು ಮತ್ತು ಬಹುಶಃ ತಿಳಿದಿರುವ ಅತ್ಯಂತ ಹಳೆಯ ಧೂಮಕೇತು. ಇದನ್ನು ಜುಲೈ 1, 2025ರಂದು ರೋಬೋಟಿಕ್ ಸಮೀಕ್ಷಾ ಯೋಜನೆಯಾದ Asteroid Terrestrial Impact Last Alert System ATLAS ಕಂಡುಹಿಡಿದಿದೆ. ನಮ್ಮ ಸೌರಮಂಡಲವನ್ನು ಪ್ರವೇಶಿಸಿರುವ 3I/ATLAS ಹೆಸರಿನ ಅಂತರತಾರಾ ಧೂಮಕೇತು ಕುರಿತು ಅಮೆರಿಕದ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಖಗೋಳ ವಿಜ್ಞಾನಿಯೊಬ್ಬರು ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಇದು ಧೂಮಕೇತುವಾಗಿರದೆ ಪರಗ್ರಹ ಜೀವಿಗಳ ಬಾಹ್ಯಾಕಾಶ ನೌಕೆ ಎಂದು ಹಾರ್ವರ್ಡ್ನ ಖಗೋಳ ವಿಭಾಗದ ಮುಖ್ಯಸ್ಥರಾಗಿರುವ ಪ್ರೊಫೆಸರ್ ಅವಿ ಲೋಬ್ ವಾದ ಮಂಡಿಸಿದ್ದಾರೆ. ಹೌದು, 3I/ATLAS ಹೆಸರಿನ ಧೂಮಕೇತು ನಮ್ಮ ಸೌರಮಂಡಲಕ್ಕೆ ಭೇಟಿ ನೀಡಿರುವ ಮೂರನೇ ಅಂತರತಾರಾ ವಿಶೇಷ ಅತಿಥಿಯಾಗಿದೆ. ಆದರೆ ಇದು ಸಾಮಾನ್ಯ ಧೂಮಕೇತು ಅಲ್ಲ ಎಂದಿರುವ ಪ್ರೊ. ಅವಿ ಲೋಬ್, ಇದು ಭೂಮಿಯನ್ನು ಅಧ್ಯಯನ ಮಾಡಲು ಬಂದಿರುವ ಏಲಿಯನ್ ಶಿಪ್ ಉದ್ಧರಣ ಎಂದು ಹೇಳುವ ಮೂಲಕ ಸಂಚಲನ ಸೃಷ್ಟಿಸಿದ್ದಾರೆ. ಇದು ಖಂಡಿತವಾಗಿಯೂ ನೈಸರ್ಗಿಕ ವಿದ್ಯಮಾನ ಅಲ್ಲ. ಇದೊಂದು ಎಂಜಿನಿಯರ್ಡ್ ಪ್ರೋಬ್ ಆಗಿದ್ದು, ಪರಗ್ರಹ ಜೀವಿಗಳು ಭೂಮಿಯನ್ನು ಅಧ್ಯಯನ ಮಾಡುತ್ತಿವೆ ಎಂದು ಪ್ರೊ. ಅವಿ ಲೋಬ್ ಹೇಳಿದ್ದಾರೆ. 2017ರಲ್ಲಿ ಸೌರಮಂಡಲ ಪ್ರವೇಶಿಸಿದ್ದ ಅಂತರತಾರಾ ಧೂಮಕೇತು ಓಮುವಾಮುವಾ ಏಲಿಯನ್ ಶಿಪ್ ಎಂಬ ವಾದ ಮಂಡಿಸಲಾಗಿತ್ತು. ಆದರೆ ಈ ಕುರಿತು ಯಾವುದೇ ಪ್ರಬಲ ಸಾಕ್ಷ್ಯ ದೊರೆಯಲಿಲ್ಲ. 3I/ATLAS ಹೆಸರಿನ ಅಂತರತಾರಾ ಧೂಮಕೇತು ನಮ್ಮ ಸೌರಮಂಡಲ ಪ್ರವೇಶಿಸಿದ್ದು ಸೌರವ್ಯೂಹದಿಂದ ಹಾದು ಹೋಗುತ್ತಿರುವ ಮೂರನೇ ಅಂತರತಾರಾ ಬಾಹ್ಯಾಕಾಶ ಶಿಲೆ ಎಂದು NASA ಹೇಳಿದೆ. ಈ ಬಾಹ್ಯಾಕಾಶ ಶಿಲೆಯನ್ನು ಕಳೆದ ಜುಲೈ ತಿಂಗಳ ಆರಂಭದಲ್ಲಿ ಚಿಲಿಯ ಡೀಪ್ ರ್ಯಾಂಡಮ್ ಸರ್ವೆ ದೂರದರ್ಶಕ ಯಂತ್ರದಿಂದ ಪತ್ತೆ ಮಾಡಲಾಗಿತ್ತು. ಅನ್ಯಲೋಕದ ತಂತ್ರಜ್ಞಾನ 3I/ATLAS ಅಂತರತಾರಾ ಧೂಮಕೇತು ಭೂಮಿಗೆ ಯಾವುದೇ ಅಪಾಯವನ್ನುಂಟು ಮಾಡುವುದಿಲ್ಲ ಎಂದು NASA ಹೇಳಿದ್ದರೂ, ಅದರ ಗುಣಲಕ್ಷಣಗಳು ಅದನ್ನು ಪರಗ್ರಹದ ಬುದ್ಧಿವಂತ ನಾಗರಿಕತೆಯೊಂದು ಸೃಷ್ಟಿಸಬಹುದೇ ಎಂಬ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. 3I/ATLAS ಅನ್ಯಲೋಕದ ತಂತ್ರಜ್ಞಾನವೇ ಎಂಬ ಪ್ರೊ. ಅವಿ ಲೋಬ್ ಬ್ಲಾಗ್ ಇದೀಗ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಸಾಮಾನ್ಯವಾಗಿ ಧೂಮಕೇತುಗಳು ತಮ್ಮ ಹಿಂಭಾಗದಲ್ಲಿ ಉದ್ದವಾದ ಬಾಲವನ್ನು ಹೊಂದಿರುತ್ತವೆ. ಆದರೆ 3I/ATLAS ಧೂಮಕೇತುವಿನ ಮುಂಭಾಗ ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದು, ಹಿಂಬದಿಯಲ್ಲಿ ಯಾವುದೇ ಬಾಲವಿಲ್ಲ. ಹೀಗಾಗಿ ಇದು ಅಂತರತಾರಾ ಧೂಮಕೇತುವಾಗಿರದೆ ಪರಗ್ರಹ ಜೀವಿಗಳ ಏಲಿಯನ್ ಶಿಪ್ ಆಗಿದೆ ಎಂದು ಪ್ರೊ. ಅವಿ ಲೋಬ್ ವಾದಿಸಿದ್ದಾರೆ. 3I/ATLAS ಭೂಮಿಯನ್ನು ಅಧ್ಯಯನ ಮಾಡಲು ಬಂದಿರುವ ಏಲಿಯನ್ ಶಿಪ್ ಆಗಿದೆ. ಅದು ನಮ್ಮನ್ನು ಉಳಿಸಲು ಅಥವಾ ನಾಶ ಮಾಡಲು ಬರುತ್ತಿರಬಹುದು. ನಾವು ಈ ಎರಡೂ ಆಯ್ಕೆಗಳಿಗೆ ಸಿದ್ಧರಾಗಿರಬೇಕು ಮತ್ತು ಎಲ್ಲಾ ಅಂತರತಾರಾ ವಸ್ತುಗಳು ಕೇವಲ ಬಾಹ್ಯಾಕಾಶ ಶಿಲೆಗಳೇ ಅಥವಾ ಪರಗ್ರಹ ಜೀವಿಗಳಿಂದ ನಿರ್ಮಿತವಾದ ಬಾಹ್ಯಾಕಾಶ ನೌಕೆಗಳೇ ಎಂಬುದನ್ನು ನಾವು ಅರಿಯಬೇಕು ಎಂದು ಪ್ರೊ. ಅವಿ ಲೋಬ್ ಸೂಚಿಸಿದ್ದಾರೆ.
NASA ದ ಪ್ರಕಾರ 3I/ATLAS ಸೌರಮಂಡಲಕ್ಕೆ ಭೇಟಿ ನೀಡಿರುವ ಮೂರನೇ ಅಂತರತಾರಾ ಬಾಹ್ಯಾಕಾಶ ಶಿಲೆಯಾಗಿದೆ. ಸದ್ಯ ಇದು ಭೂಮಿಯಿಂದ ಸುಮಾರು 1.8 ಖಗೋಳ ಘಟಕ, ಸುಮಾರು 270 ಮಿಲಿಯನ್ ಕಿಲೋಮೀಟರ್ ದೂರ ಇದ್ದು, ಅಕ್ಟೋಬರ್ 30, 2025ರಂದು ಸೂರ್ಯನಿಗೆ ಅತ್ಯಂತ ಸಮೀಪದಿಂದ ಹಾದು ಹೋಗಿದೆ. ಅಂತರತಾರಾ ಬಾಹ್ಯಾಕಾಶ ಶಿಲೆ ಗಂಟೆಗೆ 2,45,000 ಕಿಲೋಮೀಟರ್ ವೇಗ, ಸೆಕೆಂಡಿಗೆ 60 ಕಿಲೋಮೀಟರ್ದಲ್ಲಿ ಸೂರ್ಯನ ಕಡೆಗೆ ಚಲಿಸುತ್ತಿದೆ. ಮುಂದಿನ 2 ತಿಂಗಳಲ್ಲಿ ಈ ಬಾಹ್ಯಾಕಾಶ ಶಿಲೆ ನಮ್ಮ ಸೌರಮಂಡಲವನ್ನು ದಾಟಿ ಹೋಗಲಿದೆ. 12 ಮೈಲಿ 20 ಕಿಲೋಮೀಟರ್ ಸಂಭಾವ್ಯ ವ್ಯಾಪ್ತಿಯೊಂದಿಗೆ 3I/ATLAS ಒಂದು ದೊಡ್ಡ ಕ್ಷುದ್ರಗ್ರಹ ಅಥವಾ ಸಂಭಾವ್ಯ ಧೂಮಕೇತು ಎಂದು NASA ಸ್ಪಷ್ಟಪಡಿಸಿದೆ. ಇದು ಭೂಮಿಯನ್ನು ಸಮೀಪಿಸುತ್ತಿರುವುದು ಸ್ಪಷ್ಟವಾಗಿದ್ದರೂ ಇದರಿಂದ ಭೂಮಿಗೆ ಯಾವುದೇ ಅಪಾಯ ಇಲ್ಲ ಎಂದು NASA ಭರವಸೆ ನೀಡಿದೆ. ಪ್ರೋ. ಲೋಬ್ ಭಿನ್ನವಾದ, ಆದರೆ 3I/ATLAS ಅನ್ನು ನೈಸರ್ಗಿಕ ಅಂತರತಾರಾ ಧೂಮಕೇತು ಎಂದು ಒಪ್ಪಿಕೊಳ್ಳಲು ಸಿದ್ಧರಿಲ್ಲದ ಹಾರ್ವರ್ಡ್ನ ಖಗೋಳ ವಿಭಾಗದ ಮುಖ್ಯಸ್ಥರಾಗಿರುವ ಪ್ರೊಫೆಸರ್ ಅವಿ ಲೋಬ್, ಅದರ ಗುಣಲಕ್ಷಣಗಳು ಧೂಮಕೇತುವಿನಂತೆ ಕಾಣುತ್ತಿಲ್ಲ ಎಂದು ಹೇಳಿ ಅಚ್ಚರಿ ಮೂಡಿಸಿದ್ದಾರೆ. 3I/ATLAS ಕಕ್ಷೆಯ ಹೈಪರ್ಬೋಲಿಕ್ ಆಕಾರ ಅನೇಕ ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಈ ಧೂಮಕೇತುವಿನ ಅನಿಲ ಅಣುಗಳ ಪುರಾವೆ ಗೊಂದಲಮಯವಾಗಿದ್ದು, ಅದರ ಪಥವು ಸೌರಮಂಡಲದ ಗ್ರಹಗಳ ಕುರಿತು ಅಧ್ಯಯನಕ್ಕೆ ಹೇಳಿ ಮಾಡಿಸಿದಂತಿದೆ ಎಂದು ಪ್ರೊ. ಅವಿ ಲೋಬ್ ಹೇಳಿದ್ದಾರೆ. ಈಗ ಹೇಳಿ, ನಿಮ್ಮ ಅಭಿಪ್ರಾಯ ಏನು? ಇದು ಧೂಮಕೇತುನಾ ಅಥವಾ ಬೇರೆ ಏನಾದರೂ ಇದೇನಾ? ಕಾಮೆಂಟ್ ಮಾಡಿ. ಇಷ್ಟ ಆದ್ರೆ ಲೈಕ್, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಸೈನ್ಸ್ ಟಾಪಿಕ್ ತರೋಣ. ನಮಸ್ಕಾರ.